ಕ್ವಾಲಿಟಿ ಇಲ್ಲ ಅಂತ ಹೇಳ್ತಿದ್ದ ಕೆಲವು ಬೆಂಗಳೂರು ಪಾರ್ಟಿಗಳು ಈ ವಿಡಿಯೋದಲ್ಲಿರೋ ಡಾಬರ್ಮೆನ್ ಆಗಿರ್ಬೋದು, ರಾಟ್ವಿಲ್ಲರು, ಶಿಡ್ಜು ಮರಿಗಳನ್ನ ನೋಡಿ ಹೇಗಿದ್ದಾವೆ ಅಂತೇಳಿ. ಫಸ್ಟ್ ಕ್ವಾಲಿಟಿ ನೀವು ಇದನ್ನು ಎಂಟು ಒಂಬತ್ತು ಸಾವಿರ ರೂಪಾಯಿಗೆ ನೀವು ಬೆಂಗಳೂರಲ್ಲಿ ಅಥವಾ ಹೊರಗಡೆ ಸಿಗುತ್ತಾ ಅಂತ ನೋಡಿಬಿಡಿ. ನಾವು ಮಲೆನಾಡು ಸೈಡು ಟೋಟಲ್ ಅದನ್ನು ನಿಮಗೆ ಎಂಟರಿಂದ ಹನ್ನೆರಡು ಸಾವಿರ ರೂಪಾಯಿ ಒಳಗಡೆ ಮರಿಗಳು ಸೇಲ್ ಮಾಡ್ತಾಯಿದ್ದೀವಿ. ಲ್ಯಾಬ್ರಡಾರ್ ಇದು ನೋಡಿ, ಲ್ಯಾಬ್ರಡಾರ್ ಇದಕ್ಕಿಂತ ಇನ್ನು ಕ್ವಾಲಿಟಿ ಯಾವ ಥರ ಬೇಕು ಮರಿಗಳು? ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿ ಮರಿಗಳಿವು. ಈಗ ಇದರಲ್ಲಿ ಬರ್ತಿರೋ ಒಂದು ಶಿಡ್ಜು ಮರಿ ನೋಡಿ ಸರ್ ಹೇಗಿದೆ ಅಂತ ಹೇಳ್ಬಿಟ್ಟು. ಶಿಡ್ಜು ಇದು ನಿಮಗೆ ಇದಕ್ಕಿಂತ ಕ್ವಾಲಿಟಿ ಯಾವ ಥರ ಬೇಕು ಸರ್? ಕ್ವಾಲಿಟಿ ಅಂತೇಳಿದ್ರೆ ನಿಮ್ಮ ಲೆಕ್ಕದಲ್ಲಿ ದಪ್ಪ ಇದ್ದು ಮೈಕೈ ತುಂಬಿಕೊಂಡಿದ್ರೆ ಆ ಥರ ಕ್ವಾಲಿಟಿ ಅಂತನಾ? ಕ್ವಾಲಿಟಿ ಅದು ಅಲ್ವೇ ಅಲ್ಲ. ನಿಮ್ಮ ಕಾಲು ನೋಡಿದರೆ ಗೊತ್ತಾಗುತ್ತೆ. ಡಾಬರ್ಮೆನ್ ಮರಿ ಹೇಗಿದೆ ನೋಡಿ ಸರ್ ಇದು. ಅವು ಕಾಲುಗಳು ನೋಡಿ, ಕಾಲುಗಳು ನಿಮಗೆ ಯಾವತ್ತೂ ಈ ಥರ ಇರುತ್ತೆ. ಇದು ನಿಮಗೆ ಫಸ್ಟ್ ಕ್ವಾಲಿಟಿ ಮರಿಗಳೇ ಇರುತ್ತೆ. ಜರ್ಮನ್ ಶೆಫರ್ಡ್ ಇದು ಹೇಗಿದೆ ಸರ್? ಇದು ಒಳ್ಳೆ ಕ್ವಾಲಿಟಿ ಮರಿ. ಇದಕ್ಕಿಂತ ಚೆನ್ನಾಗಿರೋ ಕ್ವಾಲಿಟಿ ಮರಿ ನೀವು ಬೆಂಗಳೂರಲ್ಲಿ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ರಾಟ್ವೀಲರ್ ಮರಿನೂ ಅಷ್ಟೇ, ಯಾವ ಥರ ಇದೆ ಇದು? ಇದನ್ನು ನೀವು ಸೆಕೆಂಡ್ ಕ್ವಾಲಿಟಿ ಅಂತ ಹೇಳ್ತೀರಾ? ಹೇಳಲಿಕ್ಕಾಗಲ್ಲಲ್ಲ. ಇವು ನೋಡಿ ನಿಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಈ ಮರಿ ಸೇಲ್ ಮಾಡ್ತಾ ಇರೋವಂಥದ್ದು. ಗೋಲ್ಡನ್ ರೆಟ್ರಿವರ್ ಓಕೆ, ಇದು ನಿಮಗೆ ನಾನು ಫಸ್ಟ್ ಕ್ವಾಲಿಟಿ ಅಂತ ಹೇಳಲ್ಲ, ಬಟ್ ಓಕೆ, ನಿಮಗೆ ನೀವು ಫುಡ್ಡೆಲ್ಲ ಕ್ಲೀನಾಗಿ ಕೊಟ್ಟರೆ ಫಸ್ಟ್ ಕ್ವಾಲಿಟಿಗಿಂತನೂ ಚೆನ್ನಾಗೇ ಬರುತ್ತೆ. ಶಿಡ್ಜು ಮರಿ ಇದೆ, ಹದಿಮೂರುವರೆ ಸಾವಿರ ಮರಿಗೆ. ಬೇಕಾದವರು ಡಿಸ್ಕ್ರಿಪ್ಷನ್ನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದೆ, ಕಾಲ್ ಮಾಡಿ ಕೇಳ್ಬೋದು. ಆಲ್ ಓವರ್ ಇಂಡಿಯಾ ಆಲ್ಮೋಸ್ಟ್ ಕೊಡ್ತಾ ಇದ್ದೀವಿ, ಆಲ್ ಓವರ್ ಇಂಡಿಯಾ ಕಳಿಸ್ತಾ ಇದ್ದೀವಿ. ಹೋದ್ಸಲಿ ಹೈದರಾಬಾದ್ ಇರ್ಬೋದು, ಡೆಲ್ಲಿ ತನಕನೂ ಕಳಿಸಿದ್ದೀವಿ. ಪಗ್ಗು ನೋಡಿ ಯಾವ ಕಾರಣಕ್ಕೆ ಕ್ವಾಲಿಟಿ ಬರಲ್ಲ ಅಂತೇಳಿ ಈ ಥರ ಏಳು ಎಂಟು ಮರಿ ಹಾಕಿದರೆ ನಿಮಗೆ ಕ್ವಾಲಿಟಿಯಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ಅದೇ ನಿಮಗೆ ಒಂದು ಎರಡು ಮರಿ ಹಾಕಿರುವಂಥದ್ದು ಪೇರೆಂಟ್ಸು ಕ್ವಾಲಿಟಿಯಲ್ಲೇ ಇರ್ತವೆ, ಮರಿಗಳ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ಲ್ಯಾಬ್ರಡಾರ್ ಮರಿ ಫಸ್ಟ್ ಕ್ವಾಲಿಟಿ ಮರಿ ಒಂಬತ್ತು ಸಾವಿರ, ಖಾಲಿ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಇದ್ರ ನೆಕ್ಸ್ಟ್ ಬರ್ತಿರುವಂಥದ್ದು ನೋಡಿ ಗೋಲ್ಡನ್ ರೆಟ್ರಿವರ್. ಹೇಗುಂಟು ಮರಿ? ಬೇಕಾದವ್ರು ಖಂಡಿತ ಕಾಲ್ ಮಾಡಿ. ಕಾಲೆಲ್ಲ ನೋಡಿ ಹೇಗಿದೆ ಅಂತೇಳ್ಬಿಟ್ಟು, ಹೊಟ್ಟೆ ಕಡೆನೂ ನೋಡ್ಬೋದು.
ನೀವೇನಿಲ್ಲ, ಫಸ್ಟ್ ಒಂದು ಎರಡು ತಿಂಗಳು ರಾಯಲ್ ಕ್ಯಾನಿನ್ ಫುಡ್ ಕೊಟ್ಬಿಟ್ಟು ಇನ್ ಟೈಮಿಗೆ ವ್ಯಾಕ್ಸಿನೇಷನ್ನು, ಹೊಟ್ಟೆ ಒಳದ್ದು ಟಾನಿಕ್ ಕೊಟ್ಬಿಟ್ರೆ ನಿಮಗೆಲ್ಲ ಮರಿಗಳು ಆಲ್ಮೋಸ್ಟು ಒಳ್ಳೆ ಕ್ವಾಲಿಟಿಯಲ್ಲೇ ಬರ್ತವೆ. ಹಾಗಂತೇಳಿ ಮರಿಗಳಿಗೆ ರೇಟೇ ಇಲ್ಲ ಅಂತಲ್ಲ, ತುಂಬ ಫಸ್ಟ್ ಕ್ವಾಲಿಟಿ ಇರುವಂಥದ್ದು ಅಂತ ಬರುತ್ತೆ. ರೇರ್ ಅವು ಬಾಡಿಯಲ್ಲೆಲ್ಲ ಆ ಥರ ಸಿಗುವಂಥದ್ದು, ಅವು ನಿಮಗೆ ತುಂಬ ಚೆನ್ನಾಗಿರುತ್ತೆ. ಬೀಗಲ್ ನೋಡಿ ಸರ್, ಹದಿಮೂರುವರೆ ಸಾವಿರ ಇದು ಮರಿಗೆ. Okay, thank you.